ಎಲ್ಲರಿಗೂ ನಮಸ್ತೆ. ಎಲ್ಲ ಹೆಂಗೆ ಖುಷಿ ಖುಷಿಯಾಗಿದ್ದೀರಿ ಅಂದ್ಕೊಂಡಿದ್ದೀನಿ, ಪ್ರಾಫಿಟಬಲ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸೊ ಈಗ ಏನಂತ ಹೇಳಿದ್ರೆ, ನಾವು ರೂಲ್ಸ್ಗಳ ಬಗ್ಗೆ ಲೈನಾಗಿ ಒನ್ ಬೈ ಒನ್ ನೋಡ್ಕೊಂಡ್ ಬರ್ತಾ ಇದೀವಿ, ಕರೆಕ್ಟ್ ಅಲ್ವಾ? ಅದೇ ಪ್ರಕಾರವಾಗಿ ಇವಾಗ ನಾವು ಇನ್ನೊಂದು ನಮ್ಮ ನೆಕ್ಸ್ಟ್ ರೂಲ್, ರೂಲ್ 6 ಅನ್ನ ನೋಡೋಣ, ಓಕೆನಾ? ಆ ರೂಲ್ 6 ಏನು, ಅದರ ಡೀಟೇಲ್ಸ್ಗಳೇನಂತ ಸ್ವಲ್ಪ ನಾವಿಲ್ಲಿ ಗಮನ ಕೊಡೋಣ. ಓಕೆ, ಈ ರೂಲ್ಗಳನ್ನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಅಥವಾ ನೆಗ್ಲಿಜೆನ್ಸಿ ಮಾಡಬೇಡಿ. ಅಂದ್ರೆ ಅಯ್ಯ ಅದೆಲ್ಲ ಏನಾದ್ರು ದೊಡ್ಡ ವಿಷಯ, ಅದೇನಿಲ್ಲ, ಯಾವ್ದು ದೊಡ್ಡ ವಿಷಯ ಅಲ್ಲ, ಅದು ನಡೆಯುತ್ತೆ, ನನಗೆ ಗೊತ್ತಿಲ್ಲದೆ ಇರೋದಾ, ಅದೇ ನಾ ಮಾಡದೆ ಇರೋದಾ ಅನ್ನೋ ಒಂದು ಉಡಾಫೆ ಮಾತು ಮತ್ತೆ ಉಡಾಫೆ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ, ಇದು ನೋಡ್ಲಿಕ್ಕೆ ಚಿಕ್ಕ ಚಿಕ್ಕದಾಗಿದ್ರು ಸಹ ನಾವು ಯಾವಾಗ್ಲೂ ನಮ್ಗೆ ಪ್ರಾಬ್ಲಮ್ ಆಗೋದು ಯಾವಾಗ ಗೊತ್ತಾ? ಒಂದು ಶೂ ನೀವು ಹಾಕೊಳ್ಳಿ, ಶೂ ಒಳಗೆ ಎಷ್ಟೇ ದೊಡ್ಡ ಕಲ್ಲುಗಳಿರ್ಲಿ ಅದನ್ನ ತೆಗೆದು ಬಿಡ್ತೀವಿ, ಮತ್ತೆ ಎಂತ ದೊಡ್ಡ ಕಲ್ಲುಗಳಿದ್ರು ಅದ್ರ ಮೇಲೆ ನಡ್ಕೊಂಡು ಹೋಗ್ಬಿಡ್ತೀವಿ. ಆದ್ರೆ ಈ ಚಿಕ್ಕ ಚಿಕ್ಕ ಕಲ್ಲುಗಳು ನಿಮ್ಮ ಶೂ ಒಳಗಿದ್ರೆ ನಿಮ್ ಕೈಲಿ ನಡಿಯಕ್ಕಾಗಲ್ಲ ಅಲ್ವಾ? ಅದೇ ತರನೇ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಗಳು ನಮ್ಗೆ ಯಾವಾಗ್ಲೂ ದೊಡ್ಡದಾಗತ್ತೆ. ದೊಡ್ಡ ಪ್ರಾಬ್ಲಮ್ಗಳು ಏನ್ ದೊಡ್ಡ ವಿಷಯ ಅಲ್ಲ. ಈಗ ಒಂದು 10 ಲಕ್ಷ ರೂಪಾಯಿ ಸಾಲ ಇದೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ, ಅವನು ಏನೋ ಅಷ್ಟೇನು ಪ್ರೆಷರ್ ಹಾಕಲ್ಲ. ಆದ್ರೆ ಈ 1,000 ರೂಪಾಯಿ ಕೊಟ್ಟವ್ರು ಇದ್ರಲ್ಲ, ಅವ್ರು ಕೊಡೋಷ್ಟು ಪ್ರೆಷರ್ 10 ಲಕ್ಷದವ್ರು ಕೊಡಲ್ಲ. ಸೊ ನಿಮಗ್ ಗೊತ್ತಿರುತ್ತೆ. ಅದೇ ತರ ಸೊ ಈ ಚಿಕ್ಕ ಚಿಕ್ಕ ರೂಲ್ ಅಂತ ನೆಗ್ಲಿಜೆನ್ಸಿ ಮಾಡದೆ ಇದನ್ನ ಶಿಸ್ತಲ್ಲಿ ನೀವು ಅದನ್ನ ಡಿಸಿಪ್ಲಿನ್ ಆಗಿ ವಹಿಸ್ಕೊಂಡ್ ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀವಿ, ಓಕೆನಾ? ಈಗ ನಾವು ರೂಲ್ 6 ಅನ್ನ ನೋಡೋಣ. ಈ ರೂಲ್ 6 ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನೀವು ನಿಮ್ಮ ಟ್ರೇಡಿಂಗ್ ಅನ್ನ ಪ್ಲಾನಿಂಗ್ ಮಾಡಿಡಿ. ಅಂದ್ರೆ ಟ್ರೇಡಿಂಗ್ ಅನ್ನ ಪ್ಲಾನಿಂಗ್ ಮಾಡಿಡಬೇಕು. ಟ್ರೇಡಿಂಗ್ ಅನ್ನ ಪ್ಲಾನಿಂಗ್ ಮಾಡ್ಲಿಲ್ಲ ಅಂದ್ರೆ ಅದು ದೊಡ್ಡ ಸಮಸ್ಯೆ ಅದು, ಕರೆಕ್ಟ್ ಅಲ್ವಾ? ಸೊ ಟ್ರೇಡಿಂಗ್ ನಿಮ್ಗೆ ಪ್ಲಾನಿಂಗ್ ಆಗಿರ್ಬೇಕು. ಯಾವಾಗ ಪ್ಲಾನಿಂಗ್ ಮಾಡ್ಕೊಳ್ಳೋದು ಸರ್? 9:15 ಪ್ಲಾನ್ ಮಾಡೋದಾ, ಅಥವಾ ನಾನು ಟ್ರೇಡ್ ತಗೊಳಕ್ ಶುರು ಮಾಡಿದಾಗ ಒಂದು 10 ಗಂಟೆಗೆ ಪ್ಲಾನ್ ಮಾಡೋದಾ? ಇಲ್ಲ, ನೀವು ಮುಂಚಿನ ದಿವಸನೇ ಪ್ಲಾನ್ ಮಾಡಿಡ್ಬೇಕು. ಮುಂಚಿನ ದಿವಸನೇ ಪ್ಲಾನ್ ಮಾಡ್ಬೇಕಂದ್ರೆ ನಿಮ್ಮ ಹತ್ರ ಒಂದು ಸರ್ಟೇನ್ ಪ್ಯಾಟ್ರನ್ ಅಥವಾ ಸರ್ಟೇನ್ ನಿಮ್ಮ ಒಂದು ಟ್ರೇಡಿಂಗ್ ಸೆಟಪ್ ನಿಮ್ಮ ಹತ್ರ ಇರಬೇಕು. ನಿಮ್ಮ ಟ್ರೇಡಿಂಗ್ ಸೆಟಪ್ ಅನ್ನ ನೀವು ಮೊದಲೇ ರೆಡಿ ಇಟ್ಕೊಂಡಿರ್ಬೇಕು. ಈ ಸೆಟಪ್ ಅಲ್ಲೇ ನಾನು ಕೆಲಸ ಮಾಡೋದು, ನನ್ನ ರೂಲ್ಸ್ಗಳು ಈಗೀಗೆ, ಗ್ಯಾಪ್ ಅಪ್ ಆದ್ರೆ ನಾನು ಹೀಗೆ ಮಾಡ್ತೀನಿ, ಗ್ಯಾಪ್ ಡೌನ್ ಆದ್ರೆ ನಾನು ಹೀಗೆ ಮಾಡ್ತೀನಿ, ನನ್ನ ಫ್ಲಾಟ್ ಆದೈತಂತಂದ್ರೆ ಮಾರ್ಕೆಟ್ ಓಪನ್ ಆಯ್ತಂದ್ರೆ ಅದಕ್ಕೆ ನಾನು ಈ ರೀತಿ ಮಾಡ್ತೀನಿ, ಓಕೆನಾ? ಸೊ ಮಾರ್ಕೆಟ್ ಫಸ್ಟ್ 15 ನಿಮಿಷ ಕ್ಯಾಂಡಲ್ ಗ್ರೀನ್ ಆದ್ರೆ ನಾನು ಈ ರೀತಿ ಪ್ಲಾನ್ ಮಾಡ್ತೀನಿ. ಸೊ ನನ್ನ ಹತ್ರ ಒಂದು ರಿವರ್ಸಲ್ ಆಯ್ತು ಅಂತ ಹೇಳಿದ್ರೆ ನನಗೆ ಈ ರೀತಿ ಸಿಗ್ನಲ್ ಕೊಡಬೇಕು. ನಿಮ್ಮ ಹತ್ರ ಇರಬೇಕು ಸರ್ ಒಂದು ಸೆಟಪ್ ಯಾವ್ದಾದ್ರು. ಈ ಸೆಟಪ್ ಇತ್ತಂತ ಹೇಳಿದ್ರೆ ನೋಡಿ, ನಾನು ಇದನ್ನ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿ ತಗೊಳ್ತೀನಿ. ನಾನು ಇದೇ ಜಾಗವನ್ನ ನನ್ನ ಒಂದು ಸ್ಟ್ರಾಂಗ್ buying ಝೋನ್ ಅಂತ ನಾನು ಮಾಡ್ತೀನಿ.
ನಾನು ಇದೇ ಜಾಗವನ್ನ ನಾನು ಸೆಲ್ಲಿಂಗ್ ಝೋನ್ ಅಂತ ಮಾಡ್ತೀನಿ. ಎಲ್ಲ ನೀವು ರೆಡಿ ಮಾಡಿ ಇಟ್ಕೊಬೇಕು ಸೆಟಪ್. ಅವಾಗ ಏನಾಗುತ್ತೆ, ಮಾರ್ಕೆಟ್ 9:07 ನಿಮಗೆ ಓಪನ್ ಆದಾಗ ನೀವು ಅದಕ್ಕೆ ಬೇಕಾಗುವ ಪ್ಲಾನಿಂಗ್ ಅನ್ನ ರೆಡಿ ಮಾಡಿ ಇಟ್ಟಿರ್ತೀರಿ. ಸೊ ಅದೇ ಪ್ರಕಾರದಲ್ಲಿ ನಿಮ್ಮ ಮೈಂಡ್ ಸೆಟ್ ಆಗಿರುತ್ತೆ. ಮತ್ತೆ ದಿನಾ ಬಿಡದೆ ಇದೇ ಸೆಟಪ್ ಅಲ್ಲಿ ನೀವು ಕೆಲಸ ಮಾಡಿ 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 ಏನಾಗೋಗಿರುತ್ತೆ, ಇದು ನಿಮಗೆ ಅಭ್ಯಾಸ ಆಗೋಗಿರುತ್ತೆ. ನಿಮ್ಗೆ ಯಾರೇ ಬಂದು ಸಡನ್ ಆಗಿ ಒಂದು ಟ್ರೇಡ್ ಹೇಳಿದ್ರು ಸಹ ನಿಮ್ಗೆ ಇದು ಯಾವ್ದಾದ್ರು ಒಂದು ನಿಮ್ಮನ್ನ ಟ್ರಿಗರ್ ಮಾಡುತ್ತೆ. ಇಲ್ಲ ಸೆಟಪ್ ಅಲ್ಲಿ ಇಲ್ಲ, ಸರಿ ಇಲ್ಲ, ಇನ್ನೂ ರೂಲ್ಸ್ ಬರ್ಲಿಲ್ಲ, ವೆಯ್ಟ್ ಮಾಡು, ಇದನ್ನೆಲ್ಲ ಅದು ಹೇಳುತ್ತೆ. ಸೊ ಅದು ಹೇಳ್ತಾ ಅಂತ ಹೇಳಿದಾಗ ನಿಮಗೆ ಅದು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ನಿಮ್ಗೆ ಟ್ರೇಡ್ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆ ಆಗುತ್ತೆ. ಸೊ ಅದಕ್ಕೆ ಹೇಳೋದು ಯಾವತ್ತುವೇ ನಮ್ಮ ಹತ್ರ ಒಂದು ಪ್ಲಾನ್ ಇರಬೇಕು. ಇದಕ್ಕೆ ಎಕ್ಸಾಂಪಲ್ಸ್ಗಳು ಕೊಡೋದಂತೆ ನಿಮ್ಗೆ ಸುಮಾರು ಎಕ್ಸಾಂಪಲ್ಗಳಿವೆ. ಫಾರ್ ಎಕ್ಸಾಂಪಲ್, ನಿಮ್ಗೊಂದು ಮನೆ ಕಟ್ಟಬೇಕು, ನಿಮ್ಮ ಡ್ರೀಮ್ ಹೌಸ್ ಕಟ್ಟಬೇಕು. ಡ್ರೀಮ್ ಹೌಸ್ ಕಟ್ಟಬೇಕಂದ್ರೆ ಫಸ್ಟ್ ಏನ್ ಮಾಡ್ತೀರಿ ಹೇಳಿ? ಆ ಡ್ರೀಮ್ ಹೌಸಿನ ಪ್ರಿಂಟ್ ಅನ್ನ ನೀವೊಂದು ಪೇಪರ್ ಅಲ್ಲಿ ತೆಗಿತೀರಿ, ಕರೆಕ್ಟ್ ಅಲ್ವಾ? ಅದನ್ನ ನೀವು ಇಂಜಿನಿಯರ್ ಹತ್ರ ಕೊಟ್ಟು ಪ್ಲಾನಿಂಗ್ ಮಾಡಿಸ್ತೀರಿ. ಪ್ಲಾನಿಂಗ್ ಯಾಕೆ ಮಾಡ್ಬೇಕು? ಹಂಗೆ ಮನೆ ಕಟ್ಕೊಂಡು ಹೋಗ್ಬೋದಲ್ಲ, ಇಟ್ಟಿಗೆ ತಕೊಂಡ್ಬರೋದು, ಕಟ್ಟಕ್ ಶುರು ಮಾಡುದೆ ಏನಾಗುತ್ತೆ, ಕಟ್ಕೊಂಡು ಹೋಗೋದು ಏನಾಗುತ್ತೆ, ಮತ್ತೆ ಡಿಸ್ಟರ್ಬ್ ಆಗುತ್ತೆ. ಇಲ್ಲಿ ರೂಮ್ ಬರ್ಬೇಕಾಗಿದ್ದ ಜಾಗದಲ್ಲಿ ಕಿಚನ್ ಬಂದಿರುತ್ತೆ, ಕಿಚನ್ ಬರ್ಬೇಕಾಗಿರೋ ಜಾಗದಲ್ಲಿ ಟಾಯ್ಲೆಟ್ ಬಂದಿರುತ್ತೆ, ಬೇರೆ ಏನೇನೋ ಕನ್ಫ್ಯೂಸ್ ಆಗುತ್ತೆ. ತಿರ್ಗಾ ಖರ್ಚು ಜಾಸ್ತಿ, ಒಡಿ ತಿರ್ಗಾ ಈ ಕಡೆ ಚೇಂಜ್ ಮಾಡು ಅಲ್ವಾ? ನಿಮ್ಮ ಹತ್ರ ಒಂದು ಪ್ಲಾನಿಂಗ್ ಇತ್ತಂತ ಹೇಳಿದ್ರೆ, ಅದೇ ಫಸ್ಟೇ ನೀವು ಪ್ರಿಪೇರ್ಡ್ ಆಗಿದ್ರೆ ನಿಮ್ಮ ಮನೆಯ ಸ್ಮೂತ್ ಆಗಿ ಕಟ್ಕೊಂಡು ಹೋಗ್ಬೋದು, ಖರ್ಚು ಕಮ್ಮಿ ಆಗುತ್ತೆ ಅಲ್ವಾ? ಅದೇ ತರನೇ ಯಾವ್ದೇ ಒಂದು ಫಂಕ್ಷನ್ ಮಾಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳೋಣ. ಮನೆಯಲ್ಲಿ ಫಂಕ್ಷನ್ ಮಾಡ್ತಾ ಇದ್ದೀರಿ, ಫಂಕ್ಷನ್ ಮಾಡ್ಬೇಕಾದ್ರೆ ಏನಾಗಿರ್ಬೇಕು ಅಂತ ಹೇಳಿ ನಿಮ್ಮ ಹತ್ರ ಒಂದು ರೋಡ್ ಮ್ಯಾಪ್ ಇರಬೇಕು, ರೂಟ್ ಮ್ಯಾಪ್ ಇರ್ಬೇಕಲ್ವಾ? ಏನೇನಾಗ್ಬೇಕು, ಯಾರಿಗೆಲ್ಲ ಕರಿಬೇಕು, ಇನ್ವಿಟೇಷನ್ ಯಾರಿಗೆಲ್ಲ ಕೊಡಬೇಕು, ಅಡಿಗೆಯವ್ರು ಯಾರಿಗೆ ಹೇಳ್ಬೇಕು, ಕರೆಕ್ಟಾ? ಆಮೇಲೆ ಶಾಮಿಯಾನದವ್ರಿಗೆ ಯಾರಿಗೆ ಹೇಳ್ಬೇಕು, ಎಲ್ಲ ನಿಮ್ಮ ಹತ್ರ ಪ್ಲಾನಿಂಗ್ ಇರಬೇಕು. ಮದುವೆ ದಿವಸ ಅಥವಾ ಫಂಕ್ಷನ್ ದಿವಸ ಬಂದು ಆವಾಗ ಶಾಮಿಯಾನದವ್ರಿಗೆ ಫೋನ್ ಮಾಡಿದ್ರೆ ಆಗತ್ತಾ? ಅಡಿಗೆ ಭಟ್ರಿಗೆ ಫೋನ್ ಮಾಡಿದಾಗ ಅಡಿಗೆ ಭಟ್ರು ಬ್ಯುಸಿ ಅಂತ ಹೇಳ್ತಾರೆ, ಅಡಿಗೆ ಮತ್ತೆ ಯಾರು ಮಾಡೋದು ಅಲ್ವಾ? ಇದೆಲ್ಲದು ನಾವು ಪ್ಲಾನಿಂಗ್ ಮಾಡಿರ್ತೀವಿ, ಕರೆಕ್ಟಾ? ಇಷ್ಟೆಲ್ಲ ಪ್ಲಾನಿಂಗ್ ಮಾಡಿ ನಾವು ಮಾಡೋಂಥವ್ರು ಟ್ರೇಡಿಂಗ್ ಅಲ್ಲಿ ದುಡ್ಡು ಹಾಕ್ತಾ ಇದೀವಿ, ಟ್ರೇಡಿಂಗ್ ಅಲ್ಲಿ ದುಡ್ಡು ಇನ್ವೆಸ್ಟ್ ಮಾಡ್ತಾ ಇದೀವಿ, ಅದಕ್ಕೊಂದು ಪ್ಲಾನಿಂಗೇ ಮಾಡಲ್ಲ ಅಂದ್ರೆ ಹೇಗಿರುತ್ತೆ ಹೇಳಿ? ಸೂಸೈಡ್ ಅಲ್ವಾ ಇದು? ಸೂಸೈಡೇ ಡೈಲಿ. ಯಾಕೆ ನಮ್ಮ ಹತ್ರ ಏನು ಪ್ಲಾನಿಂಗೇ ಇಲ್ಲ, ನಾವು ಯಾವ ಲೆಕ್ಕದಲ್ಲಿ ಟ್ರೇಡಿಂಗ್ ಮಾಡ್ತೀವಿ ಗೊತ್ತಿಲ್ಲ. ಯಾರೋ ಒಬ್ರು ಗೊತ್ತಿಲ್ದಿರೋ ಬಂದು ನಿಮ್ಮ ಹತ್ರ ಕೇಳಿದ್ರು ಅಂತ ಇಟ್ಕೊಳ್ಳಿ. ಒಬ್ಬ ವ್ಯಕ್ತಿ ಬರ್ತಾನೆ, ಏನು ಗೊತ್ತಿಲ್ಲ ಟ್ರೇಡಿಂಗ್ ಬಗ್ಗೆ, ಅವ್ನು ನಿಮ್ಮ ಹತ್ರ ಕೇಳ್ತಾನೆ, ಅಣ್ಣ ಟ್ರೇಡಿಂಗ್ ಹೆಂಗ್ ಮಾಡೋದು ಅಂತ. ನೀವೇನ್ ಹೇಳ್ತೀರಿ? ಏ ಅದೆಲ್ಲ ಸ್ಪೆಷಲ್, ಏನು ಹೇಳೋಣ ಹೇಳ್ಕೊಡು. ಹೆಂಗ್ ಹೇಳ್ಕೊಡ್ಬೇಕಾ ನಿಮ್ಗೆ ಗೊತ್ತಿರಲ್ಲ. ಏನಿಲ್ಲ, ಗ್ರೀನ್ ಆದಾಗ ಬೈ ಮಾಡು, ರೆಡ್ ಆದಾಗ ಸೆಲ್ ಮಾಡು.
ಇದನ್ನ ಹೇಳಿದ್ರೆ ಅವನೇನ್ ಹೇಳ್ಕೊಳ್ತಾನೆ, ಆಯ್ತ್ ಕತೆ, ನಾನು ಹಿಂಗೆಲ್ಲ ಇಟ್ಕೊಂಡು ಕಲ್ತ್ರೆ ನನ್ನ ಜೀವನದಲ್ಲಿ ಉದ್ಧಾರ ಆದಂಗೆ ಅಂತ ತಿಳ್ಕೊಂಡು ಹೋದ್ರೆ ಪಚಾವ್. ಅವನೇನಾದ್ರು ಅದು ಹೋಗ್ದೇನೆ ನೀವ್ ಹೇಳಿದ್ದನ್ನ ನಂಬಿ ಮಾಡ್ದ ಅವನು ಲಾಸ್. ಕರೆಕ್ಟ್ ಅಲ್ವಾ? ಯಾರಾದ್ರೂ ನಿಮ್ಗೆ ಇದೇ ರೀತಿ ಟ್ರೇಡಿಂಗ್ ಅಂತ ಹೇಳಿದ್ರೆ ನೀವು ಈಗ ಒಪ್ತೀರಾ? ಮೊದ್ಲು ಒಪ್ಕೊಂಡಿದ್ರಿ, ಯಾರೋ ಒಬ್ರು ನಮ್ಮನ್ನ ತಳ್ಳಿಬಿಟ್ಟಿರ್ತಾರೆ, ತಳೆದಾಗ ನೀವು ಒಪ್ಕೊಂಡಿದ್ದೀರಿ. ಆದ್ರೆ ಈಗ ನಿಮ್ಗೆ ಅನುಭವ ಆದ್ಮೇಲಿಂದ ಯಾರೇ ಈ ರೀತಿ ಹೇಳಿದ್ರೆ ನೀವು ಒಪ್ತೀರಾ? ಅಷ್ಟೆಲ್ಲ ಸುಲಭ ಇದ್ಬಿಟ್ಟಿದ್ರೆ ಏನ್ ಆಗ್ತಿತ್ತು ಅಂತ ಹೇಳಿ ನೀವು ಹೇಳ್ತೀರಿ, ಕರೆಕ್ಟಾ? ಇದು ನಿಮ್ಗೆ ಅರ್ಥ ಆಗಿದ್ದು ಅನುಭವದಿಂದ. ಸೊ ನೀವು ಅನುಭವದಿಂದ ಪಡೆದಂತಹ ಒಂದು ಅನುಭವವನ್ನ ಒಂದು ಪ್ರಾಪರ್ ಆಗಿ ಒಂದು ಚಾನೆಲ್ ಮಾಡಿ ಅದ್ ಯಾವ ರೀತಿಯಲ್ಲಿ ವರ್ಕೌಟ್ ಆಗ್ಬೇಕು ಅಂತ ಏನ್ ಪ್ಲಾನ್ ಮಾಡ್ತೀರೋ ಅದಕ್ಕೆ ಹೇಳೋದು ಟ್ರೇಡಿಂಗ್ ಪ್ಲಾನ್ ಅಂತ. ಈ ಪ್ಲಾನ್ ನಿಮ್ಮ ಹತ್ರ ಇದ್ರೆ ಮಾತ್ರ ನೀವು ರೂಲ್ ಅಲ್ಲಿ ಪಾಸ್, ಈ ಆರನೇ ರೂಲು ಪಾಸ್. ಟ್ರೇಡಿಂಗ್ ಪ್ಲಾನೇ ಇಲ್ಲ ಅಂತ ಹೇಳಿದ್ರೆ ನೀವು ಖಂಡಿತವಾಗ್ಲೂ ಟ್ರೇಡಿಂಗಿಗೆ ಬರಲೇಬೇಡಿ. ನಿಮ್ಮ ಹತ್ರ ಡೈಲಿ ಟ್ರೇಡಿಂಗ್ ಬರ್ಬೇಕಾದ್ರೆ ನಿಮ್ಮ ಹತ್ರ ಪ್ಲಾನ್ ಇರ್ಬೇಕು. ಎಂತ ಸಿಚುವೇಶನ್ ಬೇಕಿದ್ರೆ ಇರ್ಲಿ, ದೊಡ್ಡ ಗ್ಯಾಪ್ ಅಪ್ ಆಗಿದೆ, ಗ್ಯಾಪ್ ಡೌನ್ ಆಗಿದೆ, ಅಥವಾ ಫ್ಲಾಟ್ ಆಗಿ ಓಪನ್ ಆಗಿದೆ, ಏನು ಬೇಕಾದ್ರೂ ಆಗ್ಲಿ, ಮಾರ್ಕೆಟ್ ವಾಲೆಟೈಲ್ ಇದೆ, ಇವತ್ತು ಎಲೆಕ್ಷನ್ ರಿಸಲ್ಟ್ ಇದೆ, ನಿಮ್ಮ ಹತ್ರ ಒಂದು ಪ್ಲಾನ್ ಇರಬೇಕು. ಈ ಪ್ಲಾನಿಂಗ್ ಅಲ್ಲಿ ನೀವು ಕೆಲಸ ಮಾಡಿದ್ರೆ ಅಂದ್ರೆ ಸಕ್ಸಸ್ ಆಗಿರ್ತೀರಿ. ಸೊ ಆ ಪ್ಲಾನಿಂಗ್ ಅನ್ನ ಮಿಸ್ ಮಾಡಬೇಡಿ, ಅದು ನಿಮ್ಮ ಮೇನ್ ರೂಲ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. All the best.